ನೋಡಿ, ಈಗ ನಾವು ಋಷಿಕೇಶದಲ್ಲಿದ್ದೀವಿ. ಋಷಿಕೇಶದಲ್ಲಿ ಸಂಜೆ ಗಂಗಾ ಆರತಿಗೆ ನೋಡೋದಕ್ಕೆ ಬರ್ತಾ ಇದ್ದೀವಿ. ನೋಡಿ, ಇದು ಗಂಗಾ ಆರತಿಗೆ ಗಂಗಾ ಆರತಿ ಒಟ್ಟು ನಾಲ್ಕು ಜಾಗದಲ್ಲಿ ನಡೆಯುತ್ತೆ, ನಾಲ್ಕು ಸ್ಥಳದಲ್ಲಿ. ಒಂದು ರಾಮ್ ಜೂಲ, ಒಂದು ಲಕ್ಷ್ಮಣ್ ಜೂಲ, ಒಂದು ಸೀತಾ ಜೂ ಸೀತಾ ಜೂಲ ಅಂತ ಅಂದ್ಬಿಟ್ಟು. ಇದು ಬಂದು ತ್ರಿವೇಣಿ ಘಾಟು. ಇದು ತ್ರಿವೇಣಿ ಘಾಟ್ನ ಮುಖ್ಯ ದ್ವಾರ. ನೋಡಿ, ಇಲ್ಲಿ ಈಶ್ವರನ ಪ್ರತಿಮೆ ಇದೆ. ನೋಡಿ, ಇದು ಏನು ನೋಡ್ತಾ ಇದ್ದೀರಾ ಈಗ, ಇದು ಗಂಗಾ ನದಿ. ಹರಿ ಹ- ಇಲ್ಲಿ ಋಷಿಕೇಶದಿಂದ ನೆಕ್ಸ್ಟು ಹರಿದ್ವಾರಕ್ಕೆ ಹೋಗುತ್ತೆ. ಇಲ್ಲಿ ನೋಡಿ, ಈಗ ಎಲ್ಲರೂ ಎಲ್ಲರೂ ಗಂಗಾರತಿ ನೋಡೋದಕ್ಕೆ ಎಲ್ಲರೂ ನಿಂತ್ಕೊಂಡಿದ್ದಾರೆ. ತುಂಬ ರಶ್ ಇದೆ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ನೋಡಿ, ಗಂಗಾ ಆರತಿ ನಡೀತಾ ಇದೆ. ಇದೆಲ್ಲ ಕೊಡು ಹಂಗೆ.